ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. Karnataka Congress ಅಲ್ಲಿ ಅಲ್ಲೋಲ ಕಲ್ಲೋಲ ಆಗತ್ತಾ? ಸಿದ್ದರಾಮಯ್ಯನವರು Rahul Gandhi ಅವ್ರಿಗೋಸ್ಕರ ರಾಜೀನಾಮೆಯ ನಿರ್ಧಾರವನ್ನು ತಗೊಂಡ್ರ? ವಿಧಾನಸಭೆ ವಿಸರ್ಜಿಸಿ ರಾಜೀನಾಮೆ ಕೊಟ್ಟು ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಹಾಕೋದಕ್ಕೆ Rahul Gandhi ಅವರೊಬ್ಬರ ಕಾರಣದಿಂದಾಗಿ ನಿರ್ಧಾರ ತಗೊಂಡ್ರ ಸಿದ್ದರಾಮಯ್ಯನವರು? ಬಹಳ ದೊಡ್ಡ ಪ್ರಶ್ನೆಯೊಂದು ಉದ್ಭವಿಸಿದೆ ಈಗ. ಈ ಬಗ್ಗೆ ನಾವು ಸುಮಾರೊಂದು ಇಪ್ಪತ್ತು ದಿನಗಳ ಹಿಂದೆನೆ ರಿಪೋರ್ಟ್ ಮಾಡಿದ್ವಿ. ಈಗ ನೋಡಿ, ಬಹಳ ದೊಡ್ಡ ಹೆಜ್ಜೆ ಸಿದ್ದರಾಮಯ್ಯನವರು Rahul Gandhi ಅವ್ರಿಗೋಸ್ಕರ ಇಡ್ತಾ ಇದ್ದಾರೆ. ಡೀಟೇಲ್ಸ್ನ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸದ್ಯ ಈಗ Rahul Gandhi ಅವರು ರಾಷ್ಟ್ರ ಮಟ್ಟದಲ್ಲಿ ಮೋದಿ ಮೋದಿ ಸರ್ಕಾರ ಆಡಳಿತ ಪಕ್ಷಕ್ಕೆ ಸೆಡ್ಡು ಹೊಡೆದು ತನ್ನ ನಾಯಕತ್ವವನ್ನು ಸಾಬೀತು ಮಾಡೋದಕ್ಕೆ ಹೊರಟು ನಿಂತಿದ್ದಾರೆ. Votechori ಈ ಅಭಿಯಾನ ಹೋರಾಟ ಎಲ್ಲ ಜೋರಾಗಿ ನಡೀತಿದೆ. ಇ ವಿ ಎಂ ವಿರುದ್ಧ ಇರಬಹುದು, ಅದು ಚುನಾವಣಾ ಆಯೋಗದ ವಿರುದ್ಧ ಇರಬಹುದು. ಕರ್ನಾಟಕದಲ್ಲಿ ಬೇರೆ ಈಗೆಲ್ಲ ಕಡೆ ಸುದ್ದಿ ನೋಡಿರ್ತೇನೆ. ನಿನ್ನೆಯಿಂದ ಒಂದು ಸುದ್ದಿ ಸಂಚಲನ ಸೃಷ್ಟಿ ಮಾಡಿದೆ. ಇ ವಿ ಎಂ ಬದಲು ಸ್ಥಳೀಯ ಸಂಸ್ಥೆ ಚುನಾವಣೆಗೆ ಮತಪತ್ರವನ್ನ ಬಳಸೋದಿಕ್ಕೆ ಈ ಪಂಚಾಯತ್ ಎಲೆಕ್ಷನ್ನು, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ವ್ಯಾಪ್ತಿಯ ಮಹಾನಗರ ಪಾಲಿಕೆಗಳ ಚುನಾವಣೆ, ಮತದಾರರ ಪಟ್ಟಿ ಎಲ್ಲ ಪ್ರತ್ಯೇಕ ಮಾಡೋದು, ವಿದ್ಯುನ್ಮಾನ ಮತಯಂತ್ರ ಇ ವಿ ಎಂ ಬದಲಾಗಿ ಮತಪತ್ರ Ballot Paper ಬಳಕೆಗೆ ನಿರ್ಧಾರ ಮಾಡಿದ್ದಾರೆ, ಸಂಪುಟ ನಿರ್ಧಾರ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಪ್ರಾಸೆಸ್ ಶುರು ಮಾಡ್ತಿದ್ದಾರಲ್ವ. ಇದ್ರ ಬೆನ್ನಲ್ಲೇ ಈಗ ಗಮನ ಸೆಳೀತಿರೋ ವಿಚಾರ, ಸಿದ್ದರಾಮಯ್ಯನವರು Rahul Gandhi ಅವ್ರಿಗೋಸ್ಕರ, Rahul Gandhi ಮಾತು ಉಳಿಸೋದಕ್ಕೋಸ್ಕರ, ಅವರ ವರ್ಚಸ್ಸಿಗೋಸ್ಕರ ಕುರ್ಚಿಯನ್ನ ತ್ಯಜಿಸಲಿದ್ದಾರಾ, ವಿಧಾನಸಭೆಯನ್ನ ವಿಸರ್ಜಿಸಿ? ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ನಾವು ಇದನ್ನ ರಿಪೋರ್ಟ್ ಮಾಡಿದ್ವಿ, ರಿವ್ಯೂ ಇದನ್ನ ರಿಪೋರ್ಟ್ ಮಾಡಿತ್ತು, ವಿಧಾನಸಭೆ ವಿಸರ್ಜಿಸ್ತಾರಾ ಸಿದ್ದರಾಮಯ್ಯನವರು ಅಂತ. ಏನ್ ಹಾಗಾದ್ರೆ ಕರ್ನಾಟಕ ಎಲೆಕ್ಷನ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಇ ವಿ ಎಂ ಮೂಲಕ ನೂರ ಮೂವತ್ತೈದು ಸ್ಥಾನಗಳನ್ನ ಗೆದ್ದು, ಅದು ಕೂಡ ಸುಮ್ಮನೆ ನೂರ ಮೂವತ್ತೈದು ನೂರ ಮೂವತ್ತಾರಲ್ಲ, ಎಕ್ಸಾಕ್ಟ್ಲಿ ಇಷ್ಟೇ ಬರುತ್ತೆ ಅಂತ, ಇಷ್ಟೇ ನಂಬರ್ ಕಾಂಗ್ರೆಸ್ಗೆ ಬರುತ್ತೆ ಅಂತ ನಮಗೆ ಪಕ್ಕಾ ಗೊತ್ತಿತ್ತು ಅಂತ dkshivakumar ಅವರು ಬೇರೆ ಸಿಕ್ಕಾಪಟ್ಟೆ ಸಲ ಹೇಳಿಬಿಟ್ಟಿದ್ದಾರೆ.
ಕರ್ನಾಟಕದಲ್ಲಿ ಇ ವಿ ಎಂ ಬಳಸಿ ಗೆದ್ದು, ಅದು ಕೂಡ ಅವ್ರು ಹೇಳಿದಷ್ಟೇ ಸೀಟ್ಸ್ ಬೇರೆ ಬಂದು ಚುನಾವಣೆ ನಡೆದಿದೆ. ಇ ವಿ ಎಂ ಸರಿ ಇಲ್ಲ ಅಂತ ಈಗ ಇ ವಿ ಎಂ ವಿರುದ್ಧ Rahul Gandhi ಅವರು ತೊಡೆ ತಟ್ಟಿದ್ದಾರೆ. Rahul Gandhi ಅವರಿಗೆ ಬಿಗ್ ಗಿಫ್ಟ್ ಕೊಡೋದಕ್ಕೆ ಹೊರಟಿದ್ದಾರೆ ಸಿದ್ದರಾಮಯ್ಯನವರು. ಇ ವಿ ಎಂಗೆ ಧಿಕ್ಕಾರ, ಕರ್ನಾಟಕವೇ ಮೊದಲ ರಾಜ್ಯ ಆಗಲಿ, Rahul Gandhi ಅವರ ಕನಸು ನನಸು ಮಾಡೋ ನಿಟ್ಟಿನಲ್ಲಿ ಲೋಕಲ್ ಬಾಡಿ ಎಲೆಕ್ಷನ್ಗೆ, ಬೆಂಗಳೂರು ಮಹಾನಗರ ಪಾಲಿಕೆ, ಗ್ರೇಟರ್ ಬ್ಯಾಂಗ್ಳೂರು ಎಲೆಕ್ಷನ್ಗೆ ಎಲ್ಲ ಇನ್ನು ಮುಂದೆ Ballot Paper ತರೋ ರೀತಿಯಲ್ಲಿ ಒಂದು ಬಿಗ್ ಸ್ಟೆಪ್ ಅನ್ನು ತಗೊಳ್ತಿದ್ದಾರೆ ಸುಗ್ರೀವಾಜ್ಞೆ ಮೂಲಕ. ಸುಗ್ರೀವಾಜ್ಞೆ ಇನ್ನೇನು ಹೊರಡಿಸ್ತಾರೆ, ಮುಂಬರುವಂತಹ ಸೆಷನ್ನಲ್ಲಿ ಅದನ್ನು ಪಾಸ್ ಮಾಡ್ಕೊಳ್ತಾರೆ. ಚುನಾವಣಾ ಆಯೋಗ ಕೂಡ ಅದನ್ನೇ ಹೇಳ್ತಾ ಇದೆ, ಇ ವಿ ಎಮ್ಮೇ ಬಳಸಬೇಕು ಲೋಕಲ್ ಎಲೆಕ್ಷನ್ಗೆ ಅನ್ನುವಂಥ ನಿಯಮ ಇಲ್ಲ. ಈಗ ಪಂಚಾಯತ್ ರಾಜ್ ಕಾಯ್ದೆಯಡಿ ಏನೇನು ಬದಲಾವಣೆ ಮಾಡಬೇಕೋ ಬದಲಾವಣೆ ತಂದು ತಿದ್ದುಪಡಿ ಅದು ಕಾಯ್ದೆ ಆದರೆ ಖಂಡಿತ ನಾವು ಅದನ್ನು ಪಾಲಿಸಲೇಬೇಕಾಗತ್ತೆ. ಏನು ವಿಧಾನಸಭೆಯಲ್ಲಿ ಮಂಡನೆಯಾಗಿ ಮುಂದಿನ ದಿನಗಳಲ್ಲಿ ಅದು ಅಕ್ಸೆಪ್ಟ್ ಆದರೆ ಪಾಲಿಸ್ತೀವಿ. ಈಗ ಸುಗ್ರೀವಾಜ್ಞೆ ತಂದರೂ ಕೂಡ ಪಾಲಿಸಲೇಬೇಕಾಗತ್ತೆ. ಚುನಾವಣಾ ಆಯೋಗ ಕೂಡ, ರಾಜ್ಯ ಚುನಾವಣಾ ಆಯೋಗ ಕೂಡ ಅದನ್ನು ಕ್ಲಿಯರ್ ಮಾಡಿದೆ. ಅಲ್ಲಿಗೆ ಬರೀ ಮಾತಿಗಲ್ಲ, ಬರೀ ಮಾತಿಗಲ್ಲ, ಸಿದ್ದರಾಮಯ್ಯನವರು ಕಾರ್ಯರೂಪಕ್ಕೆ ತಂದು ತೋರಿಸ್ತಿದ್ದಾರೆ. ಇ ವಿ ಎಂ ಅಂದ್ರೆ ಮೋಸ, ಮತಪತ್ರದ ಮೂಲಕವೇ ಎಲೆಕ್ಷನ್ ನಡೆಸೋ ಮೂಲಕ. ಅಂದ್ರೆ ಈ ನೂರ ಮೂವತ್ತೈದು ಸೀಟನ್ನ ಆ ಅಕ್ರಮದ ಮೋಸದ ಇ ವಿ ಎಂ ಮೂಲಕ ಗೆದ್ರ ಸಿದ್ದರಾಮಯ್ಯನವರು, ಕಾಂಗ್ರೆಸ್ನವರು ಈ ಮೋಸದ ಇ ವಿ ಎಂ ಇಂದ ಗೆದ್ದಂತಹ ಈ ಸರ್ಕಾರವನ್ನ ಕೆತ್ತೆಸಿತಾರ. ವಿಧಾನಸಭೆಯನ್ನ ವಿಸರ್ಜಿಸುವ ದೊಡ್ಡ ತೀರ್ಮಾನವನ್ನ ತಗೊಳ್ತಾರ ಮುಖ್ಯಮಂತ್ರಿಗಳು ಅನ್ನುವಂಥ ರಿಪೋರ್ಟ್ ಅನ್ನ ಹತ್ತೊಂಬತ್ತನೇ ತಾರೀಕು ಆಗಸ್ಟ್ ನಿಮ್ ಮುಂದೆ ಇಟ್ಟಿದ್ವಿ. ಈಗ ಇಷ್ಟು ದೊಡ್ಡ ಸ್ಟೆಪ್ ತಗೊಳ್ತಿರೋದು ನೋಡಿದ್ರೆ ನಿಜಕ್ಕೂ ಕೂಡ ಸಿದ್ದರಾಮಯ್ಯನವರು ಈ ದಾರಿ ಹಿಡಿಯಲಿದ್ದಾರಾ, ಯಾಕೆ ಬೇಕು ಈ ಸರ್ಕಾರ ಅನ್ನೋದೇ ಅಚ್ಚರಿ. ಕರ್ನಾಟಕದಲ್ಲಿ ಇ ವಿ ಎಂ ಇಂದ ಗೆದ್ದಂತಹ ಇಷ್ಟು ಸೀಟ್ಸ್ ಅದು ಎಕ್ಸಾಕ್ಟ್ಲಿ ಇಷ್ಟೇ ಬರುತ್ತೆ ಅಂತ ಹೇಳ್ತಾರೆ ಅಂದ್ರೆ ಏನಾದರೂ ಹೆಚ್ಚು ಕಡಿಮೆ ಆಗಿತ್ತಾ ಅಂತ ಬಿಜೆಪಿ ಅವ್ರು ಕೇಳ್ತಿದ್ದಾರೆ. ಈಗ ಕರ್ನಾಟಕದಲ್ಲಿ ಒಂದು ಬಿಟ್ಟು ಹಾಕಿ ತೆಲಂಗಾಣದಲ್ಲಿ ಅದು ಕೂಡ ಇ ವಿ ಎಂ ದೋಷದ ವಿರುದ್ಧ ತೊಡೆ ತಟ್ಟಿದ ಬಳಿಕವೇ ನಡೆದ ಎಲೆಕ್ಷನ್ನು. ಹಿಮಾಚಲ್ ಪ್ರದೇಶ ಯಾಕೆ ಯು ಪಿ ಎ ಸರ್ಕಾರ ಮಾಡಿದ್ದು ಇ ವಿ ಎಂ ಮೂಲಕನೇ ಅಲ್ವಾ? ಇ ವಿ ಎಂ ಮೂಲಕ ಎಲೆಕ್ಷನ್ ಗೆದ್ದೆ ಯು ಪಿ ಎ ನಡೀತು. modi ಬಂದ ಮೇಲೆ ಇ ವಿ ಎಂ ಬಂದಿದ್ದಲ್ಲ, ಅದಾದ ಮೇಲೆ ಕಾಂಗ್ರೆಸ್ಸು ಬೇಕಾದಷ್ಟು ರಾಜ್ಯಗಳನ್ನ ಗೆದ್ದಿದೆ. ಬೇಕಾದಷ್ಟು ರಾಜ್ಯಗಳನ್ನ ಮಧ್ಯಪ್ರದೇಶ, ರಾಜಸ್ಥಾನ, ಪಂಜಾಬು, ಇನ್ನು ಸುಮಾರು ರಾಜ್ಯಗಳನ್ನ ಗೆದ್ದಿದೆ. ಇತ್ತೀಚಿನ ದಿನದ್ದು ಹೇಳೋದಾದ್ರೆ ಹಿಮಾಚಲ್ ಪ್ರದೇಶ, ತೆಲಂಗಾಣ ಮತ್ತೆ ಕರ್ನಾಟಕ. ಬೇರೆದೆಲ್ಲ ಈ ಜಾರ್ಖಂಡಲ್ಲಿ, ಜಾರ್ಖಂಡಲ್ಲೂ ಕೂಡ ಅವ್ರದ್ದು ಮೈತ್ರಿನೇ ಗೆಲ್ಲಿಲ್ವಾ? ಬೇರೆ ಕಡೆ ಸೋತಿದೆ. ಆದರೆ ಇಷ್ಟು ಎಲೆಕ್ಷನ್ಗಳನ್ನ ಎಲೆಕ್ಷನ್ಗಳನ್ನ ಇ ವಿ ಎಂ ಬಂದ ಮೇಲೆ ಪ್ರತಿ ವರ್ಷ EVM ಬಗ್ಗೆ ಸೆಡ್ಡು ಹೊಡೆದು ಆಕ್ರೋಶ ವ್ಯಕ್ತಪಡಿಸುವಂಥ ಕಾಂಗ್ರೆಸ್ ಗೆದ್ದುಕೊಂಡು ಬಂದಿದೆ. Election comission ದಯವಿಟ್ಟು ನೀವು EVM ಹ್ಯಾಕ್ ಮಾಡೋದು ಹೆಂಗೆ ತೋರಿಸಿ ಅಂತ ಹೇಳಿದ್ರು ಕೂಡ ತೋರಿಸ್ತಿಲ್ಲ ಕಾಂಗ್ರೆಸ್, ತೋರ್ಸಕ್ಕಾಗ್ತಿಲ್ಲ. ಕೋರ್ಟ್ಗೆ ಹೋಗಿದ್ದಾಯ್ತು, ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾಯ್ತು, ಎಲೆಕ್ಷನ್ ಕಮಿಷನ್ಗೆ ಪದೇ ಪದೇ ಸವಾಲ್ ಹಾಕಿದ್ದಾಯ್ತು. ಆದರೆ ದಯವಿಟ್ಟು ದಾಖಲೆ ಕೊಡಿ ಅಂದ್ರೆ ಕೊಡ್ತಿಲ್ಲ. ಅದನ್ನ EVM ಟೆಕ್ನಿಕಲಿ ನೀವು ಪ್ರೂವ್ ಮಾಡಿ ತೋರಿಸಿ ಅಂದ್ರೆ ತೋರಿಸೋದಕ್ಕೆ ಆಗ್ತಿಲ್ಲ. ಏನಾದ್ರೂ ಒಂದು ಸಾಕ್ಷಿ ಇಲ್ಲದೆ ಆರೋಪ ಮಾಡೋಕ್ಕಾಗತ್ತಾ? ಸುಮ್ ಸುಮ್ಮನೆ ಆರೋಪ ಮಾಡೋಕ್ಕಾಗತ್ತಾ? ಸಾಕ್ಷಿ ಇಟ್ಟುಕೊಂಡು ಹೇಳಿದ್ರೆ ಅಟ್ಲೀಸ್ಟ್ ಆ ಸಾಕ್ಷಿ ಇವ್ರು ಕೊಡ್ತಿರೋದು ಸತ್ಯನ ಸುಳ್ಳ ಅಂತಾರು ನೋಡಬಹುದು. ಯಾಕೆ ಕಾಂಗ್ರೆಸ್ಸು ಈ ರೀತಿ ಆರೋಪ ಮಾಡಿ ಆರೋಪದ ಮೇಲೇನೆ ಒಂದು ದೊಡ್ಡ ಸ್ಟೆಪ್ ತಗೊಳಕ್ ಮುಂದೆ ಹೋಯ್ತಾ ಈಗ ಅನ್ನೋದು ಕುತೂಹಲಕ್ಕೆ ಕಾರಣ ಆಗಿದೆ, ಚರ್ಚೆಗೆ ಗ್ರಾಸವಾಗಿದೆ. ಸೊ EVM ವಿರುದ್ಧ ಸಮರ ಸಾರಿರುವಂತಹ ಸಿದ್ದರಾಮಯ್ಯನವರು Rahul Gandhi ಅವ್ರಿಗೆ ಬಿಗ್ ಗಿಫ್ಟ್ ಕೊಡ್ತಿದ್ದಾರೆ. dkshivakumar ಅವ್ರಿಗೂ ಮಾಸ್ಟರ್ ಸ್ಟ್ರೋಕ್ ಇದು. ಮೊದಲೇ ಈಗ dkshivakumar ಅವ್ರಿಗೆ ಸಿಎಂ ಕುರ್ಚಿ ಕನಸು ಕನಸೇ ಅಂತ ಅನಿಸ್ತಿದೆ ಕಾಂಗ್ರೆಸ್ನ ಮೂಲಕವೇ ಅವರು ಮುಂದುವರೆದ್ರೆ. ಯಾಕಂದ್ರೆ ಇತ್ತೀಚಿನ ಬೆಳವಣಿಗೆಗಳ ಹಂಗಿವೆ, ಮತ್ತೆ ಸಿದ್ದರಾಮಯ್ಯನವ್ರ ಕಡೆಗೆ ಗಾಳಿ ಬೀಸ್ತಿದೆ. ಮಧ್ಯದಲ್ಲಿ ಒಂದ್ಸಲ dkshivakumar ಅವ್ರ ಕಡೆಗೆ ಬೀಸ್ತಾ ಇತ್ತು, ಸಿದ್ದರಾಮಯ್ಯನವ್ರಿಗೆ ಬ್ಯಾಕ್ ಟು ಬ್ಯಾಕ್ ಶಾಕ್ ಎದುರಾಗಿತ್ತು. ಬಟ್ ಈಗ ಮತ್ತೆ ಸಿದ್ದರಾಮಯ್ಯನವ್ರ ಕಡೆಗೆ ಬೀಸ್ತಾ ಇದೆ. ರಾಜಣ್ಣವರು ಅವಮಾನ ಮಾಡಿದ್ರ, Rahul Gandhi ಮಾತಿಗೆ ದಿಕ್ಕರ್ ಅಂದ್ರೆ ವಿರುದ್ಧ ದಿಕ್ಕಲ್ಲಿ ಮಾತಾಡಿದ್ರ ಅಂತೆಲ್ಲ ಇರೋ ಹೊತ್ತಲ್ಲಿ ಸಿದ್ದು ಟೀಮ್ನಿಂದಾನೇ ರಾಹುಲ್ಗೆ ಅಪಚಾರ ಆಯ್ತಾ ಅನ್ನೋ ಪ್ರಶ್ನೆ ಎಲ್ಲ ಎದ್ದ ಹೊತ್ತಲ್ಲಿ ಬಿಗ್ ಸ್ಟೆಪ್ ತಗೊಂಡಿದ್ದಾರೆ. ಕರ್ನಾಟಕದಿಂದಲೇ ನಾವು Rahul Gandhi ಅವರ ಹೋರಾಟಕ್ಕೆ ನಿಜವಾದಂಥ ಅರ್ಥ ಕೊಡ್ತಿದ್ದೀವಿ, ಸೆಡ್ ಹೊಡಿತೀವಿ ಇ ವಿ ಎಮ್ಗೆ, ಎಲೆಕ್ಷನ್ ಕಮಿಷನ್ಗೆ, ಮತದಾರರ ಪಟ್ಟಿ ನಮ್ಮದೇ ಓನ್ ಆಗಿ, ಅಂದ್ರೆ ರಾಜ್ಯದ್ದೇ ಫ್ರೆಶ್ ಆದಂಥ ಮತದಾರರ ಪಟ್ಟಿ ರೆಡಿ ಆಗತ್ತೆ, ಹಾಗೆ ಮತಪತ್ರದ ಮೂಲಕ Ballot Paper ಮೂಲಕ ಎಲೆಕ್ಷನ್ ನಡೆಯತ್ತೆ. ಹಾಗಾದ್ರೆ ಇಷ್ಟು ಅಪನಂಬಿಕೆ ಇರುವಂತಹ ಇ ವಿ ಎಂ ಮಷಿನ್ನಿಂದ ಗೆದ್ದಿರುವ ಎಲೆಕ್ಷನ್ ಧಿಕ್ಕರಿಸಲೇಬೇಕಲ್ವಾ, ಅದನ್ನು ವಿಸರ್ಜಿಸಲೇಬೇಕಲ್ವಾ ಅನ್ನುವಂಥ ಒಂದು ಪ್ರಶ್ನೆ ಎದ್ದಿದೆ. ಈಗ ಹೆಂಗೆ ಇದು? ಕಾಂಗ್ರೆಸ್ ಗೆದ್ದಾಗ ಯಾವುದೇ ಪ್ರಶ್ನೆಗಳನ್ನ ಕೇಳದೆ ಸೋತಾಗ ಮಾತ್ರ ಯಾಕೆ ಕೇಳ್ತಾರೆ? ಈಗ ಮಹಾರಾಷ್ಟ್ರ ಎಲೆಕ್ಷನ್ ಹೀನಾಯವಾಗಿ ವಿಧಾನಸಭೆಯಲ್ಲಿ ಪೆಟ್ಟು ಬಿತ್ತು. ಆಗ ಕಾಂಗ್ರೆಸ್ನವರೇ, ಕಾಂಗ್ರೆಸ್ನ ಪ್ರತಿಷ್ಠಿತ ಜಾಗದಲ್ಲಿರೋರು, ವಕ್ತಾರರು ಕೆಲವರೆಲ್ಲ ಹೇಳಿದ್ರು, ಇ ವಿ ಎಂ ಡೌಟ್ ಮಾಡುವಂಥ ಸಮಯ ಅಲ್ಲ ಇದು, ನಾವು ಫಸ್ಟ್ ಇದ್ದಲ್ಲಿ ಲಾಸ್ಟ್ಗೆ ಬಂದು ಕೂತಿದ್ದೀವಿ ಅಂದ್ರೆ ಬದಲಾವಣೆಯ ಸಮಯ ಅಂತ ಕಾಂಗ್ರೆಸ್ಗೆ ಆಘಾತ ಕೊಟ್ಟರು. ಕೈ ನಾಯಕರು Rahul Gandhi ಅವ್ರಿಗೆ ಸ್ವಪಕ್ಷೀಯರು ಆಘಾತ ಕೊಟ್ಟಿದ್ದಾರೆ, ಮಿತ್ರ ಪಕ್ಷಗಳು ಕೂಡ ಇ ವಿ ಎಂ ದೂರೋದಲ್ಲ, ಬೇರೆ ಎಲ್ಲ ಕಾಸ್ಟ್ಲಿ ಆಗಿದೆ ನಮಗೆ ಕೆಲವೊಂದು ಭಾಷಣ ಹೇಳಿಕೆಗಳು ಅಂತೆಲ್ಲ, ಕಾಂಟ್ರವರ್ಸಿಗಳು ಅಂತೆಲ್ಲ ತಿರುಗೇಟು ಕೊಟ್ಟಿದ್ದು ನೋಡಿದ್ದೀವಿ. ಇದರ ನಡುವೆ ಈಗ Rahul Gandhi ಅವರು ಜೋರಾಗಿ ಹೋರಾಟ ನಡೆಸ್ತಿದ್ದಾರೆ, ಅಭಿಯಾನ ನಡೀತಿ ನಡೀತಿದೆ ದೇಶವ್ಯಾಪಿ. ಬಿಹಾರದ ಚುನಾವಣೆ ಟೈಮಲ್ಲಿ ಎಸ್ ಐ ಆರ್, ಅಲ್ಲಿ ಬೇರೆ ಆಡಳಿತ ಪಕ್ಷದ ವಿರುದ್ಧ ಬೇರೆ ಇಶ್ಯೂಗಳನ್ನ ಕೈಗೆತ್ತಿಕೊಳ್ಳೋದಕ್ಕೆ ಪುರ್ಸೊತ್ತಿಲ್ಲದಷ್ಟು ಬ್ಯುಸಿಯಾಗಿ ಎಸ್ ಐ ಆರ್ ಮತ್ತೆ ಮತ ಪರಿಷ್ಕರಣೆ, ಇ ವಿ ಎಮ್ ಇಂಥದ್ರ ವಿರುದ್ಧನೇ ಹೋರಾಟ ನಡೀತಾ ಇದೆ. ತೇಜಸ್ವಿ ಯಾದವ್ ಟೆನ್ಷನ್ ಆಗ್ಬಿಟ್ಟಿದೆ, ಏನ್ ಕಥೆಯಪ್ಪ ಈಗ ಈ ಎಲ್ಲ ವಿಚಾರಗಳು, Votechori ವಿಚಾರ ಉಳಿದಿದ್ದೆಲ್ಲ ನುಂಗ್ ಹಾಕ್ಬಿಡತ್ತ, ನಮಗಿರುವಂಥ ಪೂರಕವಾದ ವಾತಾವರಣ ತಲೆ ಕೆಳಗಾಗ್ತಿದೆಯಾ ಅನ್ನೋ ಟೆನ್ಷನ್ ತನಕ ಅಲ್ಲಿ ಗ್ರೌಂಡ್ ರಿಪೋರ್ಟ್ಸು ಸರ್ವೆಗಳೆಲ್ಲ ಇಡ್ತಾ ಇರೋದು ನೋಡ್ತಾ ಇದ್ದೀವಿ. ಆದ್ರೆ ಯಾರು ಬಲ ಕೊಡ್ತಾರೋ ಬಿಡ್ತಾರೋ, Rahul Gandhi ಕೈ ಬಲಪಡಿಸ್ತಿದ್ದಾರೆ ಸಿದ್ದರಾಮಯ್ಯನವರು. ಮುಖ್ಯಮಂತ್ರಿ ಕುರ್ಚಿಯನ್ನ ಐದು ವರ್ಷ ಖಚಿತಪಡಿಸಿಕೊಳ್ಳುವಲ್ಲಿ ಇದು ಅತಿ ದೊಡ್ಡ ಹೆಜ್ಜೆ ಅಂತಾನೆ ಈಗ ವಿಶ್ಲೇಷಿಸಲ್ಪಡ್ತಿದೆ. Rahul Gandhi ಅವ್ರಿಗೋಸ್ಕರ ಬಹುದೊಡ್ಡ ಬದಲಾವಣೆಗೆ ಕಾಯ್ದೆ ತಿದ್ದುಪಡಿ ಮಾಡಿ ಸೆಷನ್ನಲ್ಲಿ ಅದನ್ನ ಮಂಡಿಸಿ ಹೊಸ ಕಾಯ್ದೆಯ ರೂಪವನ್ನ ಕೊಟ್ಟು Rahul Gandhi ಅವರಿಗೆ ಈ ಮತಚೋರಿ ಹೋರಾಟಕ್ಕೆ, ಇ ವಿ ಎಂ ವಿರುದ್ಧದ ಹೋರಾಟಕ್ಕೆ ಬಹುದೊಡ್ಡ ಬಲ, ರಾಜ್ಯದಲ್ಲಿ ಯಾವ ಕಾಂಗ್ರೆಸ್ ನಾಯಕನು ಮಾಡದಂಥ ಒಂದು ಗಿಫ್ಟ್ ಅನ್ನ ಕೊಡೋದಕ್ಕೆ ಹೊರಟಿದ್ದಾರೆ. ಸೊ ಇದೆಲ್ಲ ನೋಡ್ತಿದ್ರೆ dkshivakumar ಅವ್ರಿಗಿದು ಕಾಂಗ್ರೆಸ್ನಲ್ಲಿ ಸಿಡಿಲೆ. ಅವ್ರು ಆಲ್ರೆಡಿ ಮೋದಿ ಜಪ ಶುರು ಮಾಡಿಬಿಟ್ಟಿದ್ದಾರೆ. ನಿನ್ನೆ ಅಷ್ಟೇ ಒಂದು ವಿಡಿಯೋ ನಿಮ್ಮ ಮುಂದೆ ಇಟ್ಟಿದ್ವಿ. ಮೋದಿ ಮೋದಿ ಅಂತ ಕೂಗಿದ್ರೆ ಗಣೇಶ ಕಾರ್ಯಕ್ರಮದಲ್ಲಿ dkshivakumar ಅವರು ವೇದಿಕೆ ಹತ್ತಿದಾಗ ನೀವು ಮೋದಿ ಮೋದಿ ಅಂತಿದ್ದೀರಾ, ಸಂತೋಷ. ಅದೇ ಮೋದಿ ಅವ್ರನ್ನ ಕೇಳಿ ಅವರು ಡಿ ಕೆ ಡಿ ಕೆ ಅಂತಿದ್ದಾರೆ ಅನ್ನುವ ಮೂಲಕ dkshivakumar ಅವರು ಬೇರೆನೇ ದಾರಿ ಹಿಡಿದು ಬಿಟ್ಟಂಗೆ ಕಾಣಿಸ್ತಿದೆ ಇತ್ತೀಚೆಗೆ. ಪದೇ ಪದೇ ಬ್ಯಾಕ್ ಟು ಬ್ಯಾಕ್ ಈ ಬೆಳವಣಿಗೆ ನೋಡ್ತಾ ಇದ್ರೆ ಈ ಟೈಮಲ್ಲಿ ಮತ್ತಷ್ಟು ಪಕ್ಷನಿಷ್ಠರಾಗಿ ಮತ್ತಷ್ಟು ಬಲವನ್ನು ತುಂಬುತ್ತಿದ್ದಾರೆ ಸಿದ್ದರಾಮಯ್ಯನವರು. Rahul Gandhi ಅವರಿಗೆ ಕುರ್ಚಿಯ ಯಾವ ಕಾಲು ಅಲುಗಾಡದಂತೆ ಮತ್ತೆ ಗಟ್ಟಿ ಮಾಡಿಕೊಂಡು ಎದೆಯುಬ್ಬಿಸಿ ಕೂತೇ ಬಿಟ್ರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಈಗಿರೋ ಪ್ರಶ್ನೆ ಇಷ್ಟೇ, ಇ ವಿ ಎಂನ ವಿರುದ್ಧ ಸಮರ ಸಾರಿದ್ದೀರಿ ನೀವು, ಹಾಗಾದ್ರೆ ಇ ವಿ ಎಂ ಇಂದ ಗೆದ್ದಿರುವ ಎಲ್ಲ ಸರ್ಕಾರಗಳನ್ನ ವಿಸರ್ಜಿಸ್ತೀರಾ ಅನ್ನುವಂಥ ಒಂದು ಪ್ರಶ್ನೆಯನ್ನ ಬಿಜೆಪಿಗರು ನಿರಂತರವಾಗಿ ಹಾಕ್ತಿದ್ದಾರೆ. ಸಿದ್ದರಾಮಯ್ಯನವರು ಅಂಥ ತೀರ್ಮಾನ ತಗೊಳ್ತಾರ ರಾಹುಲ್ ಗಾಂಧಿಗೋಸ್ಕರ ನೋಡ್ಬೇಕು, ರೇವಂತ್ ರೆಡ್ಡಿ ಅವರು ಅಂಥ ತೀರ್ಮಾನ ತಗೊಳ್ತಾರ ನೋಡ್ಬೇಕು, ಬೇರೆ ಕಡೆಗಳಲ್ಲಿ ಕಾಂಗ್ರೆಸ್ ಅಥವಾ ಅವರ ಮಿತ್ರ ಪಕ್ಷದ ಸರ್ಕಾರ ಇರೋ ಕಡೆಗಳಲ್ಲಿ ತೀರ್ಮಾನ ತಗೊಳ್ತಾರ ಅನ್ನೋದನ್ನ ನೋಡ್ಬೇಕು. ಇ ವಿ ಎಂ ಈಗ ದೋಷಪೂರಿತ. ಈ ಮತಪತ್ರ ರಾಜೀವ್ ಗಾಂಧಿ ಅವರ ಕಾಲದಲ್ಲಿ ಇದೇ Ballot Paper ಎಲೆಕ್ಷನ್ನಲ್ಲಿ ಬಹಳಷ್ಟು ಅಕ್ರಮಗಳಾಗಿವೆ, ಇದು ಸರಿ ಇಲ್ಲ ಅಂತ ರಾಜೀವ್ ಗಾಂಧಿ ಅವರು ಇದ್ರ ವಿರುದ್ಧ ತೊಡೆ ತಟ್ಟಿದ್ರು, ಪ್ರಶ್ನೆ ಮಾಡಿದ್ರು. ಈಗ Rahul Gandhi ಅವರು ಇ ವಿ ಎಂ ಸರಿ ಇಲ್ಲ ಅಂತಿದ್ದಾರೆ. ಸೊ ಮತಪತ್ರದ ಮೂಲಕ ಅಕ್ರಮಗಳಾಗಿವೆ ಅನ್ನೋದನ್ನ ಕಾಂಗ್ರೆಸ್ಸಿಗರೇ ತುಂಬಾ ಹೇಳ್ಬಿಟ್ಟಿದ್ದಾರೆ. ರಾಜೀವ್ ಗಾಂಧಿ ಅವ್ರದ್ದು ಬಿಡಿ, ಇತ್ತೀಚೆಗೆ ಜಿ ಪರಮೇಶ್ವರ್ ಅವರು ಆಡಿದ ಮಾತುಗಳು, ಆ ವಿಡಿಯೋ ನಿಮ್ಮ ಮುಂದೆ ಇಟ್ಟು ಒಂದು ವಿಡಿಯೋ ಮಾಡಿದ್ವಿ ನಾವು. ಏ ಮೊದಲೆಲ್ಲ E V M ಗಿ ವಿ ಎಂ ಎಲ್ಲಿತ್ತು, ಮತಪತ್ರ ಇತ್ತು, ಒಬ್ರೋ ಇಬ್ರೋ ಕೂತ್ಕೊಂಡು ಎಲ್ಲಾರ್ದು ಒತ್ತು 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 ಇಡ್ತಿದ್ರು, ಆಗಿನ ಎಲೆಕ್ಷನ್ ಹೆಂಗಿತ್ತು ಅಂತ ಅವ್ರು ನೆನಪು ಮಾಡ್ಕೊಳ್ತಾರೆ. ಸೊ ನಿರಂತರವಾಗಿ ಕಾಂಗ್ರೆಸ್ ಗೆದ್ದ ಸೀಕ್ರೆಟ್ ಇದೇನಾ ದಶಕಗಳ ಕಾಲ ಅನ್ನೋ ರೀತಿಯಲ್ಲಿ ಒಬ್ರು ದೊಡ್ಡ ನಾಯಕ ಪರಮೇಶ್ವರ್ ಅವರಂದ್ರೆ ಸುದೀರ್ಘ ಅವಧಿಗೆ ಪಕ್ಷದ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸಿದವರು, ಯಾರೋ ಒಬ್ಬ M L A small leader ಅಲ್ಲ.
ಮಿನಿಸ್ಟರ್ ಆಗಿ ಬೇರೆ ಬೇರೆ ಖಾತೆಗಳನ್ನ ನಿಭಾಯಿಸಿದವರು, ಪಕ್ಷದ ಅಧ್ಯಕ್ಷರು ಅವರು, ಸುಮಾರು ವರ್ಷಗಳ ಕಾಲ ಅಷ್ಟು ದೊಡ್ಡ ಜವಾಬ್ದಾರಿ ನಿಭಾಯಿಸಿದಂಥ ಪರಮೇಶ್ವರ್ ಅವರು ಹೇಳ್ತಾರೆ ಅಂದ್ರೆ ಅದೇನು ಲೈಟ್ ಆಗಿ ತಗೊಳಕ್ಕಾಗಲ್ವಲ್ಲ, ದೊಡ್ಡ ಸ್ಟೇಟ್ಮೆಂಟ್ ಆಯ್ತದು. ಸೊ ಕಾಂಗ್ರೆಸ್ನವರೇ ಒಪ್ಪಿಕೊಂಡಂತೆ ಮತಪತ್ರದಿಂದ ಬೇಕಾದಷ್ಟು ಅಕ್ರಮಗಳು ನಡೆದಿವೆ, ಬೇಕಾದಷ್ಟು ಅಕ್ರಮಗಳು ನಡೆದ್ಬಿಟ್ಟಿವೆ. ಆದರೆ ಈಗ E V M ವಿರುದ್ಧ ತೊಡೆ ತಟ್ಟಲಾಗಿದೆ. ನೋಡಬೇಕು ಕೇಂದ್ರ ಚುನಾವಣಾ ಆಯೋಗ ಇದ್ರ ಬಗ್ಗೆ ಏನು ಮಾಡುತ್ತೆ. ಸಾಮಾನ್ಯವಾಗಿ ಮಾಡಬಹುದು, ರಾಜ್ಯ ಸರ್ಕಾರ local body election ಇದ್ರಲ್ಲಿ ಮಾಡಬೇಕು ಅಂದ್ಕೊಂಡ್ರೆ ಕಾಯ್ದೆ ತಿದ್ದುಪಡಿಯ ಮೂಲಕ, ಈಗ ಸುಗ್ರೀವಾಜ್ಞೆಯ ಮೂಲಕ ಎಲ್ಲ ಮಾಡಬಹುದು, ಅವಕಾಶ ಇದೆ. ಬಟ್ ಕೇಂದ್ರ ಚುನಾವಣಾ ಆಯೋಗ ಏನಾದರೂ ಆಪ್ಷನ್ ಹುಡುಕ್ತಿದೆಯಾ, ಕಾದು ನೋಡಬೇಕು. ಒಟ್ನಲ್ಲಿ modi ವಿರುದ್ಧ ಈಗ ತೊಡೆ ತಟ್ಟಿದ್ದಾರೆ ಸಿದ್ದರಾಮಯ್ಯನವರು. Rahul Gandhi ಅವರಿಗೆ ಫಸ್ಟ್ ಗಿಫ್ಟ್ ಕರ್ನಾಟಕದಿಂದಾನೇ modi ವಿರುದ್ಧ ಅಂತ ಕೊಡ್ತಾ ಇರೋದು. ಎಷ್ಟರ ಮಟ್ಟಿಗೆ ಇದು ಯಶಸ್ವಿ ಆಗತ್ತೆ ನೋಡೋಣ. ಹಾಗೆ Rahul Gandhi ಅವ್ರಿಗೋಸ್ಕರ ವಿಧಾನಸಭೆ ವಿಸರ್ಜಿಸ್ತಾರ ಸಿದ್ದರಾಮಯ್ಯನವರು, ಅದನ್ನು ನೋಡೋಣ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.